Hi viewers, welcome to my channel. ಇವತ್ತು ನಾನು ನಿಮಗೊಂದು ಸೂಪರ್ ಬ್ರೇಕ್ಫಾಸ್ಟ್ ಮಾಡಿ ತೋರಿಸ್ತಿದ್ದೀನಿ. ಅದು ಏನು ಅಂದರೆ ಚನ್ನ ಬತೂರ. ಅದ್ರ ಮುಂಚೆ ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ದಯವಿಟ್ಟು ಮಾಡ್ಕೊಳ್ಳಿ, ಲೈಕ್ ಮಾಡಿ. ಇದನ್ನು ನಾನು ಕಾಯ್ತಾ ಇರ್ತೀನಿ. ಓಕೆ, ಹೇಗೆ ಮಾಡೋದು ಅಂತ ನೋಡೋಣವಾ. ಫಸ್ಟು ಈ ಕಾಬೂಲ್ದು ಕಡಲೆಕಾಳು ಇದೆ ನೋಡಿ, ಅದನ್ನು ಹಿಂದಿನ ದಿನವೇ ನೆನೆಸಿರಬೇಕು. ನೋಡಿ ಚೆನ್ನ ಮಸಾಲ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ, ತಿನ್ನಬೇಕು ಅನಿಸ್ತಿದೆ ಅಲ್ವಾ ನಿಮಗೆ? ನೀವು ಮನೇಲಿ ಮಾಡಿ, ಹೊರಗಡೆ ಹೋಗೋ ತಿನ್ನೋ ತಿನ್ನೋಂಥ ಅವಶ್ಯಕತೆಯೇ ಇರೋದಿಲ್ಲ. ಮನೇಲಿ ನೀವು ಮಾಡಿದಾಗ ಎಲ್ಲರೂ ಸೂಪರಾಗಿದೆ ಅಂತಾರಲ್ಲ, ಅದೇ ನಿಮಗೆ ಖುಷಿ. ನೋಡಿ ಬತೂರನೂ ಮಾಡಿ ತೋರಿಸ್ತಾ ಇದ್ದೀನಿ. ಈ ಕಾಳು ನೆನೆಸಿರೋ ಕಾಳು ಒಂದಿನ ಫುಲ್ಲು, ನೆಕ್ಸ್ಟ್ ಡೇ ಕುಕ್ಕರಲ್ಲಿ ಒಂದು ಮೂರು ನಾಲ್ಕು ವಿಷಿಲ್ ಬರೋಂಗೆ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಅದರಲ್ಲಿ ಒಂದು ಎರಡು ಸ್ಪೂನ್ನ ತೊಗೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ತರಿಯಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ಯಾಕೆ ಅಂತಂದರೆ ನೋಡಿ, ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ, ಅದು ಗ್ರೇವಿ ಚೆನ್ನಾಗಿರುತ್ತೆ. ಆಗ ಉಳ್ದಿದ್ದ ಕಾಳು ಒಂದು ಬೌಲಲ್ಲಿ ಹಾಕಿಟ್ಕೊಳ್ಳಿ. ಅದು ನೋಡಿ ಬೆಂದಿರೋದು ಎಷ್ಟು ಸಾಫ್ಟಾಗಿದೆ ನೋಡಿ, ಆ ಥರ ಇರಬೇಕು. ಮಿಕ್ಸಿಗೆ ತರಿ ತರಿಯಾಗಿ ಈ ಥರ ನೀರು ಹಾಕದೆ ಗ್ರೈಂಡ್ ಮಾಡ್ಕೊಳ್ಬೇಕು. ಇದು ಎರಡು ಈರುಳ್ಳಿ ಗ್ರೈಂಡ್ ಮಾಡಿರೋದು, ಮೂರು ಟೊಮೊಟೊ ಗ್ರೈಂಡ್ ಮಾಡಿರೋದು, ಮತ್ತು ಕಾಳು ತರಿ ತರಿಯಾಗಿರೋದು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಸಿಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಎರಡು ದಪ್ಪ ಈರುಳ್ಳಿ ಸಣ್ಣದಾಗಿ ಕತ್ತರಿಸಿರೋದು, ಕೊತ್ತಂಬರಿ ಸೊಪ್ಪು, ಇಷ್ಟು ಥಿಂಗ್ಸು ಬೇಕು ನೋಡ್ಕೊಳ್ಳಿ. ಈಗ ಬಾಣಲಿ ಇಡಬೇಕು. ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ನಾನು ಎರಡು ದಪ್ಪ ಸೈಜ್ದು ಈರುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಿದ್ದೀನಿ. ಯಾಕಂದರೆ ಇದು ಗ್ರೇವಿ ಸಿಗುತ್ತೆ ನಮಗೆ. ಇದು ಆಮೇಲೆ ಈರುಳ್ಳಿ ಗ್ರೈಂಡ್ ಮಾಡಿರೋದು, ಟೊಮೊಟೊ ಗ್ರೈಂಡ್ ಮಾಡಿ ಅದೆಲ್ಲ ಗ್ರೇವಿ ಆಗಿ ಸಿಗೋಕ್ಕೋಸ್ಕರ ಈ ಥರ ಮಾಡ್ಕೊಳ್ಳೋದು. ಇದು ಸ್ವಲ್ಪ ಬಾಡಲಿ. ಸ್ವಲ್ಪ ಬಾಡಿದ್ಮೇಲೆ ಕರ್ಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ ಒಂದು ನಾಲ್ಕೈದು, ಆಮೇಲೆ ಅದು ಸ್ವಲ್ಪ ಬಾಡಲಿ. ಎಣ್ಣೆಲಿ ಚೆನ್ನಾಗಿ ಒಂಚೂರು ಬಾಡಿಸ್ಕೊಂಡು ಬನ್ನಿ. ಅದು ಬಾಡಾದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ ಹಾಕಬೇಕು. ಒಂದು ಸ್ಪೂನ್ ಹಾಕಿ ಸಾಕು. ಅದನ್ನು ಕೂಡ ಅದ್ರದ್ದು ಮಸಾಲೆದ ಸ್ಮೆಲ್ಲೆಲ್ಲ ಬರಲಿ, ಚೆನ್ನಾಗಾಗಲಿ, ಗ್ರೇವಿ ಚೆನ್ನಾಗಾಗ್ತದೆ. ನೀವು ಆ ಕಾಳನ್ನ ಗ್ರೈಂಡ್ ಮಾಡಿಕೊಂಡ್ರೆ ಮಾತ್ರ ತಿಕ್ನೆಸ್ ಬರುತ್ತೆ, ಇಲ್ಲಾಂದರೆ ಕಾಳೇ ಬೇರೆ ಸ ಗ್ರೇವಿನೇ ಬೇರೆ ಆ ಥರ ಆಗಿಬಿಡುತ್ತೆ. ಹಾಗಾಗಿ ಆ ಸ್ವಲ್ಪ ಎರಡು ಸ್ಪೂನ್ ಕಾಳನ್ನ ಗ್ರೈಂಡ್ ಮಾಡ್ಕೊಳ್ಳೋದು. ಈಗ ಅಚ್ಚ ಖಾರದ ಪುಡಿ ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನು ಎರಡು ಸ್ಪೂನ್ ಹಾಕ್ತಾಯಿದ್ದೀನಿ. ಅದಾದಮೇಲೆ ಅಚ್ಚ ಖಾರದ ಪುಡಿ ಹಾಕಾದ್ಮೇಲೆ ಧನಿಯಾ ಸಾರಿ ಅರಿಶಿನ ಪುಡಿ ಹಾಕಬೇಕು. ಒಂಚೂರು ಅರಿಶಿನ ಪುಡಿ ಹಾಕಾದ್ಮೇಲೆ ಈರುಳ್ಳಿ ಗ್ರೈಂಡ್ ಮಾಡಿರ್ತೀನಲ್ಲ ಅದನ್ನು ಹಾಕಬೇಕು.
ನೋಡಿ, ಅದು ಗೈ ಹಂಗೆ ಅದು ಹಾಕಿದ ತಕ್ಷಣ ತಿಕ್ನೆಸ್ ನೋಡಿ ಹೆಂಗೆ ಬರ್ತಾಯಿದೆ ಅಂತೇಳಿ ಅಂತ. ಅದಾದಮೇಲೆ ಕಲರು ಅಷ್ಟೇ ಚೇಂಜ್ ಆಗುತ್ತೆ ನೋಡಿ, ಎಷ್ಟು ರೆಡ್ ಕಲರು ಚೆನ್ನಾಗಿ ಹಣ್ಣಾಗಿರೋದು. ಮೂರು ದಪ್ಪ ಸೈಜ್ದು ಟೊಮೊಟೊನ ಗ್ರೈಂಡ್ ಮಾಡ್ಕೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಈರುಳ್ಳಿ ಗ್ರೈಂಡ್ ಮಾಡಿರೋದು, ಈರುಳ್ಳಿ, ಟೊಮೆಟೊ, ಅಚ್ಕಾರದ ಪುಡಿ, ಅರಿಶಿನ ಪುಡಿ ಇದಿಷ್ಟು ಹಾಕಿ ಚೆನ್ನಾಗಿ ಮಸಾಲೆ ಆಗಲಿ. ಈಗ ನಾವು ಗ್ರೈಂಡ್ ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಂಡಿದ್ವಿ ನೋಡಿ, ಕಾಳು ಬೆಂದಿರೋ ಕಾಳು, ಅದನ್ನು ಹಾಕ್ತಿದ್ದೀನಿ. ಆಗ ಇನ್ನೂ ತಿಕ್ನೆಸ್ ಆಗುತ್ತೆ, ಆಮೇಲೆ ಗ್ರೇವಿ ಜಾಸ್ತಿ ಆಗ್ತದೆ ನೋಡಿ. ಇದಿಷ್ಟ ಆಯ್ತಲ್ವಾ? ಇದಾದಮೇಲೆ ಒಂದು ಸ್ವಲ್ಪ ಅದು ಒಂದೆರಡು ನಿಮಿಷ ಬೇಯ್ ಬೆಂದಂಗೆ ಆಗಲಿ, ಅದೆಲ್ಲ ಹಿಡೀಲಿ, ಅದಕ್ಕೆಲ್ಲ ಜೊತೆಗೆ ಹಿಡೀಲಿ. ಕಾಳು ಬೇಯಿಸುವಾಗ ಸ್ವಲ್ಪ ಉಪ್ಪು ಹಾಕಿ ಕಾಳು ಬೇಯಿಸಬೇಕು, ಆಗ ಕಾಳಿಗೆ ಉಪ್ಪುದು ರುಚಿ ಹಿಡಿಯುತ್ತೆ. ಅದು ನೋಡಿ ಎಷ್ಟು ಬೇಕು ಅಷ್ಟು ಅಳತೆ ನೋಡಿ ಉಪ್ಪು ಹಾಕ್ಕೊಳ್ಳಿ ಈಗ. ಅದಾದಮೇಲೆ ತುಂಬ ಟೇಸ್ಟಿಯಾಗಿರುತ್ತೆ ತಿನ್ನೋಕ್ಕೆ, ನೀವು ಮಾಡಿ ನೋಡಿ ಮನೇಲಿ ಎಷ್ಟು ಚೆನ್ನಾಗಿರುತ್ತೆ ಅಂತೇಳಿ. ಇದಾದಮೇಲೆ ನಾವು ಬೇಯಿಸಿರ್ತೀವಿ ನೋಡಿ ಕಾಳು, ಒಂದು ಬೌಲಲ್ಲಿ ಇಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಳ್ಬೇಕು. ಈಗ ಅದೆಲ್ಲ ಹೊಂದ್ಕೊಳ್ಳೋಂಗೆ ತಿರುಗಿಸ್ಬಿಟ್ಟು ಒಂದೆರಡು ನಿಮಿಷ ಮುಚ್ಚಿಟ್ಟು ಬೇಯಿಸಬೇಕು. ಈ ಚನ್ನ ಮಸಾಲ ಇದೆ ನೋಡಿ, ಇದನ್ನು ನಾವು ಚಪಾತಿಗೆ, ಪೂರಿಗೆ, ಚನ್ನ ಬತುರಾಗೆ, ಪರೋಟಾಗೆ ಎಲ್ಲದಕ್ಕೂ ಯೂಸ್ ಮಾಡ್ಬೋದು. ಸಖತ್ತಾಗಿರುತ್ತೆ, ನೀವು ಮಾಡಿ ನೋಡಿ, ಆಮೇಲೆ ನನಗೆ ಟೇಸ್ಟ್ ಏನು ಅಂತ ಹೇಳಿ. ನೋಡಿ, ಮುಚ್ಚಿಬಿಟ್ಟು ಒಂದು ಐದು ನಿಮಿಷ ಬೇಯಿಸಬೇಕು. ಆಗ ಎಣ್ಣೆಲ್ಲ ಮೇಲೆ ಬಿಟ್ಕೊಳ್ಳುತ್ತೆ, ಕಲರ್ಫುಲ್ಲಾಗಿರುತ್ತೆ. ನೋಡಿದ್ರಾ, ಕುದೀತಾ ಇದೆ ಅಲ್ವಾ? ಸಾಕು, ಯಾಕಂದರೆ ಕಾಳೆಲ್ಲ ಬೆಂದಿದೆ, ಆ ಮಸಾಲೆ ಜೊತೆಗೆ ಇದೊಂದೆರಡು ನಿಮಿಷ ಬೇಯಲಿ ಅಂತ ಅಷ್ಟೇ. ಅದಾದಮೇಲೆ ಅದನ್ನು ಕಾಳು ಸ್ಟವ್ ಆಫ್ ಮಾಡ್ಕೊಂಬಿಡಬೇಕು. ಒಂಚೂರು ಸಕ್ಕರೆ ಹಾಕಿ, ಅವಶ್ಯಕತೆ ಇದ್ದರೆ, ಖಾರ ಇದ್ದರೆ ಖಾರ ಇರಲಿ ಬಿಡಿ, ಇಲ್ಲಾಂದರೆ ಒಂಚೂರು ಸಕ್ಕರೆ ಹಾಕಬೇಕು, ಅದ್ರ ಟೇಸ್ಟ್ ಒಂಥರ ಬರುತ್ತೆ, ಅದಕ್ಕೆ ಅಷ್ಟೇ. ಅದಾದಮೇಲೆ ಸ್ಟವ್ ಆಫ್ ಮಾಡಿದ್ದೀನಿ, ನೀವು ಮಾಡಬೇಕು. ಆಮೇಲೆ ಒಂದು ಅರ್ಧ ಕಪ್ಪು ಮೊಸರು ಹಾಕಬೇಕು, ಅರ್ಧ ಕಪ್ಪು ಗಟ್ಟಿ ಮೊಸರು ಹಾಕಬೇಕು. ಆಮೇಲೆ ಒಂಚೂರು ಒಂಚೂರು ಮೀನ್ಸ್ ಒಂದು ಅರ್ಧ ಸ್ಪೂನು ಪೆಪ್ಪರ್ ಪೌಡ್ರ್ ಹಾಕಬೇಕು. ಅದು ಕೂಡ ನಿಮ್ಮ ಖಾರನೇ ಅಷ್ಟೇ, ನಿಮ್ಗೆ ಹೆಂಗೆ ಇಷ್ಟ ಹಂಗೆ ಹಾಕ್ಕೊಳ್ಳಿ. ಅದೆಲ್ಲ ಸ್ಟವ್ ಆಫ್ ಮಾಡಿದ್ಮೇಲೆ ಹಾಕೋದು. ಪೆಪ್ಪರ್ ಪೌಡ್ರು, ಶುಗರು, ಆಮೇಲೆ ಕರ್ಡ್, ಇದು ಮೂರನ್ನು ಹಾಕಬೇಕು. ಮತ್ತೆ ಒಂದು ರೌಂಡ್ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಚನ್ನ ಮಸಾಲ ರೆಡಿ ಇದೆ, ಗಮ್ ಅಂತ ಇರುತ್ತೆ. ಸರ್ವ್ ಮಾಡುವಾಗ ಒಂದು ಬೌಲ್ಗೆ ಹಾಕ್ಬಿಟ್ಟು ಕೊತ್ತಂಬರಿ ಸೊಪ್ಪು ಹಾಕಿ ಎಳ್ಳು ಹಾಕಬೇಕು, ಬಿಳಿ ಎಳ್ಳು ಹಾಕಬೇಕು. See how it is nice no, ಹಾಗೆ ಕಲರ್ಫುಲ್ಲಾಗಿ ಕಾಣ್ತದೆ. ಈಗ ನಾನು ನಿಮಗೆ ಬತುರ ಹೆಂಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದು ಕೂಡ ಈಸಿ. ಒಂದು ಬೌಲಲ್ಲಿ ಮೈದಾ ಹಿಟ್ಟು, ಕಾಲು ಬೌಲು ಕಾ ಬೌಲಲ್ಲಿ ಕಾಲು ಭಾಗ ಚಿರೋಟಿ ರವೆ, ಆಮೇಲೆ ಹಾಲು ಮತ್ತು ಮೊಸರು ಎರಡು ಮಿಕ್ಸ್ ಮಾಡಿರೋದು ಒಂದು ಬೌಲಲ್ಲಿ ಇಟ್ಕೊಂಡಿದ್ದೀನಿ, ಆಯಿತಾ. ಕೆಲವರು ಬರೀ ಮೊಸರಲ್ಲಿ ಮಿಕ್ಸ್ ಮಾಡ್ತಾರೆ, ಕೆಲವರು ಹಾಲಲ್ಲಿ ಮಾತ್ರ ಮಿಕ್ಸ್ ಮಾಡ್ತಾರೆ. ನಾನು ಎರಡನ್ನೂ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಮೈದಾ ಹಿಟ್ಟು ಒಂದು ಬೌಲ್ ಹಾಕಿದೆ, ಕಾಲು ಬೌಲು ಸ ಚಿರೋಟಿ ರವೆ ಹಾಕಿದೆ, ಮತ್ತು ಸಕ್ಕರೆ ಸಕ್ಕರೆ ಅರ್ಧ ಸ್ಪೂನು, ಆಮೇಲೆ ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಿಟಿಕೆ ಸೋಡಾ ಹಾಕಬೇಕು, ಅಡಿಗೆ ಸೋಡಾ ಹಾಕಬೇಕು, ಒಂದು ಚಿಟಿಕೆ ಹಾಕಿದ್ರೆ ಸಾಕು. ಆಮೇಲೆ ಹಾಲಲ್ಲಿ ಅದನ್ನು ಹಿಟ್ಟನ್ನು ಕಲಿಸ್ಕೊಳ್ಬೇಕು. ಯಾವಾಗ್ಲೂ ಹಿಟ್ಟು ಕಲಿಸುವಾಗ ದೊಡ್ಡ ಪಾತ್ರೆ ಇಟ್ಕೊಳ್ಬೇಕು. ನೋಡಿ, ನಾವು ತೊಗೊಂಡಿರೋದು ಕಡಿಮೆ ಹಿಟ್ಟು, ಅದು ದೊಡ್ಡ ಪಾತ್ರೆ ಇಟ್ಕೊಳ್ಳೋವಾಗ ನಮಗೆ ಕಲಸೋಕ್ಕೂ ಈಸಿ, ಮತ್ತು ಅದು ಚೆನ್ನಾಗಿ ಬೆರೆಯುತ್ತೆ, ಈಸಿ ಕೂಡ ಮಿಕ್ಸಿಂಗ್ ಮಾಡೋದು. ಇಲ್ಲಾಂದರೆ ಕಷ್ಟ ಅನಿಸುತ್ತೆ. ಚಿಕ್ಕ ಪಾತ್ರೆ ತೊಗೊಳ್ಬೇಡಿ, ಯಾವಾಗಲೂ ದೊಡ್ಡ ಪಾತ್ರೆಯಲ್ಲಿ ಮಿಕ್ಸ್ ಮಾಡಿ. ಚಪಾತಿ ಆಗಲಿ, ಪರೋಟ ಆಗಲಿ, ಪೂರಿ ಆಗಲಿ, ಬತೂರಾಗಲಿ, ಯಾವುದಕ್ಕೂ ದೊಡ್ಡ ಪಾತ್ರೆಲಿ ಮಿಕ್ಸ್ ಮಾಡಿ. ಸ್ವಲ್ಪ ಸ್ವಲ್ಪನೇ ಹಾಕಿ. ಹಾಲು ಮೊಸರು ಎರಡು ಮಿಕ್ಸ್ ಮಾಡಿದ್ದೀನಿ ನಾನು, ನೀವು ಸ್ವಲ್ಪ ಸ್ವಲ್ಪನೇ ಹಾಕಿ. ಅದು ಮೆಷರ್ ಹೇಗೆ ಅಂದರೆ ನೋಡಿ, ಬೆರಳಿಗೆ ಹಿಟ್ಟು ಅಂಟಬಾರ್ದು, ಪಾತ್ರೆಗೆ ಹಿಂಟ ಹಿಟ್ಟು ಅಂಟಬಾರ್ದು, ಹಾಗೆ ಬಂದು ಒಂದು ಉಂಡೆಗೆ ಸೇರ್ಕೊಳ್ಳುತ್ತೆ ನೋಡಿ. ನೋಡಿದ್ರಾ ಎಷ್ಟು ಈಸಿ ಅಲ್ವಾ ಹಿಟ್ಟು ಕಲಸೋದು. ಕೆಲವ್ರಿಗೆ ಚಪಾತಿ ಹಿಟ್ಟು ಕಲಸೋಕ್ಕೆ ಬೇಜಾರು, ಇದೇ ಥರ ಚಪಾತಿ ಹಿಟ್ಟು ಕಲಸೋದು ನೋಡಿ ಎಷ್ಟು ಈಸಿ ಆಯಿತು. ಪಾತ್ರೆ ದೊಡ್ಡದಿರ್ಬೇಕಷ್ಟೇ, ಆಗ ನಮಗೆ ಒಂಚೂರು ಕೈಯೆಲ್ಲ ಆಡಿಸ್ಲಿಕ್ಕೆ ಚೆನ್ನಾಗಿ ಅನಿಸುತ್ತೆ ನೋಡಿ. ಇದನ್ನು ಒಂದು ಟ್ವೆಂಟಿ ಮಿನಿಟ್ಸು ಮುಚ್ಚಿಟ್ಬಿಡಿ, ಆಯಿತಾ. ಟ್ವೆಂಟಿ ಮಿನಿಟ್ಸ್ ಸಾಕು. ಅದಾದಮೇಲೆ ಇದರಲ್ಲಿ ಒಂದು ನಾಲ್ಕು ಬತೂರ ಆಗುತ್ತೆ ಅಷ್ಟೇ, ಆಯಿತಾ. ಒಂದು ನಾಲ್ಕು ಬತೂರ ಆಗುತ್ತೆ. ನೀವು ಚಪಾತಿ ಹಿಟ್ಟು ಕಲ್ಸ್ಕೊಳ್ ತೊಗೊಳ್ತೀವಲ್ಲ ಉಂಡೆ, ಅಷ್ಟು ದೊಡ್ಡ ಸೈಜ್ ತೊಗೊಳ್ಬೇಕು. ಇದು ಪೂರಿ ಹಂಗೆ ಬರಬಾರ್ದು, ದೊಡ್ಡ ಇದಾಗಿ ಬರಬೇಕು. ನೋಡಿ ಎಷ್ಟು ಸಾಫ್ಟಾಗಿದೆ ನೋಡಿ ಮುಟ್ಟಿದ್ರೆ ಆ ಥರ. ಈಗ ಅದನ್ನು ಚಪಾತಿಗೆ ನಾವು ಒತ್ತೀವಿ ನೋಡಿ, ಆ ಥರ ದೊಡ್ಡ ಸೈಜಲ್ಲಿ ಒತ್ಕೊಳ್ಳಿ. ಎಣ್ಣೆ ಚೆನ್ನಾಗಿ ಕಾದ ಮೇಲೆ ಅದನ್ನು ಹಾಕಿ ನೋಡಿ, ಬಾಣಲಿ ಫುಲ್ ಇದೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಸಾಫ್ಟಾಗಿ ಟೇಸ್ಟಿಯಾಗಿರುತ್ತೆ. ಅದ್ರ ಜೊತೆಗೆ ಚನ್ನ ಮಸಾಲ ಅಂತೂ ಇನ್ನೂ ಚೆನ್ನಾಗಿರುತ್ತೆ. ನೀವು ಒಂದಿನ ಮಾಡಿ ನೋಡಿ, ಆಮೇಲೆ ಎಲ್ಲರೂ ಇದನ್ನೇ ಇಷ್ಟಪಟ್ಟು ಬ್ರೇಕ್ಫಾಸ್ಟ್ ಮಾಡು ಅಂತ ಹೇಳ್ತಾರೆ. ಮಾಡಬೇಕು, ಮಾಡಿ ತಿಂದಮೇಲೆ ಹೆಂಗಿದೆ ಅಂತ ಹೇಳಬೇಕು ನನಗೆ ರಿಸಲ್ಟು ನೀವು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಈಗ ಬತ್ತುರದ ಜೊತೆಗೆ ಚೆನ್ನ ಮಸಾಲನ್ನು ಇಟ್ಕೊಂಡು ಟೇಸ್ಟ್ ಮಾಡಿ ನನಗೆ ಹೇಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಮಾಡೋಣ. ಅಲ್ಲಿವರೆಗೂ take care, bye bye, thank you.